ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬದ ಕುಟುಂಬದವರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಎಲ್ರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕ್ಯಾರೆಟು ಯಾರಿಗೆ ಗೊತ್ತಿರಲ್ಲ ತಾನೇ ಹೇಳಿ? ಕ್ಯಾರೆಟಿಂದ ಗೊಬ್ಬರ ಮಾಡ್ಬೋದು ಅನ್ನೋ ಸತ್ಯ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ಆದರೆ ಈ ಗೊಬ್ಬರ ತುಂಬ ಪರಿಣಾಮಕಾರಿ ಆಗಿರುತ್ತೆ. ಇದನ್ನು ತುಂಬ ಸರಳವಾಗಿ ಬೇಗನೂ ಸಹ ಮಾಡ್ಬೋದು. ಈಗ ನಾವು ಒಂದೆರಡು ಕ್ಯಾರೆಟ್ ತೊಗೋಬೇಕು. ಸಣ್ಣ ಸಣ್ಣದಾದರೆ ಒಂದು 3 ಕ್ಯಾರೆಟ್ ತೊಗೊಳ್ಳಿ, ದೊಡ್ಡ ದೊಡ್ಡದಾದರೆ 2 ಸಾಕು. ನಾನು ಈ ದಪ್ಪ ದಪ್ಪ ಕ್ಯಾರೆಟ್ ಅದು 2 ಕ್ಯಾರೆಟ್ನ ಹೀಗೆ ಸ್ಲೈಸ್ ಥರ ಹಚ್ಚಿ ಇಟ್ಕೊಂಡಿದ್ದೀನಿ. ಹಚ್ಚಿ ಇಟ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಒಂದು ಬೌಲಲ್ಲಿ ಹಾಕಿ ಅದಕ್ಕೆ ಒಂದು 2 ಗ್ಲಾಸಷ್ಟು ನೀರು ಸೇರಿಸೋಣ. ಈ ಕ್ಯಾರೆಟ್ನ 24 ಗಂಟೆ ಟೈಮು ನೆನೆಸಿ ಇಟ್ಬಿಡ್ಬೇಕು. ನೋಡಿ, ನೀರು ಹಾಕ್ತಾಯಿದ್ದೀನಿ ನೋಡಿ. ಆ ನೀರು ಹಾಕ್ಬಿಟ್ಟು 24 ಅವರ್ಸು ಎತ್ತಿಟ್ಟಿಡಬೇಕು. ಕ್ಯಾರೆಟು ತಿನ್ನೋಕ್ಕೆ ಒಂದು ಒಳ್ಳೆ ತರಕಾರಿ ಮಾತ್ರ ಅಲ್ಲ, ಗಿಡಗಳಿಗೆ ಪೋಷಕಾಂಶ ನೀಡುವ ಗೊಬ್ಬರ ಕೂಡ ಆಗುತ್ತೆ. ನೋಡಿ, ಇವಾಗ ಈ 24 ಅವರ್ಸು ಹಿಟ್ಟಾಗಿದೆ. ಇವಾಗ ತೆಗೆದಿದ್ದೀನಿ ನೋಡಿ, ಇದರ ಸತ್ವ ಎಲ್ಲ ಬಿಟ್ಕೊಂಡಿದೆ. ಇವಾಗ ಗಿಡಗಳಿಗೆ ಬೇಕಾಗಿರೋ ಪೊಟ್ಯಾಷಿಯಂ, ಪ್ರೋಟೀನ್ ಮತ್ತು ವಿಟಮಿನ್ನು ಈ ಕ್ಯಾರೆಟ್ನಲ್ಲೇ ಇರುತ್ತೆ. ಇದನ್ನು ನಾವು ಒಂದು ಕೋಲ್ ಸಹಾಯದಿಂದ ತಿರ್ಸ್ಬೇಕು. ತಿರ್ಸಾದ್ಮೇಲೆ ನಾವು ಒಂದು ಡಬ್ಬಕ್ಕೆ ಫಿಲ್ಟ್ರ್ ಮಾಡ್ಕೋಬೇಕು. ಒಂದು ಡಬ್ಬಕ್ಕೆ ಫಿಲ್ಟ್ರ್ ಮಾಡಿಕೊಂಡು ಇದನ್ನು ಡೈರೆಕ್ಟಾಗಿ ಗಿಡಗಳಿಗೆ ಹಾಕ್ಬೋದು. ಡೈರೆಕ್ಟಾಗಿ ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಹಾನಿ ಏನೂ ಆಗೋದಿಲ್ಲ. ಈ ಕ್ಯಾರೆಟ್ ಗೊಬ್ಬರ ಕೀಟಗಳನ್ನು ಹೋಗಿಸೋದಕ್ಕೂ ತುಂಬ ಎಲ್ಪ್ ಮಾಡುತ್ತೆ. ನೋಡಿ, ಇವಾಗ ನಾನು ಹಾಕ್ತಾಯಿದ್ದೀನಿ ಗಿಡಗಳಿಗೆ. ನಾನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ನಾನು ಒಂದು ದೊಡ್ಡದು ಇದು ಡಬ್ಬದಲ್ಲಿ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಂಗೆ ಉಯ್ಯೋಕ್ಕಾಗಲ್ಲ ಪಾಟ್ಗೆ ಅಂದ್ಬಿಟ್ಟು ನಾನು ಒಂದು ಚಿಕ್ಕದೊಂದು ಬೌಲ್ಗೆ ಉಯ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಯಾಕೆ ಅಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಹಿಂಗೆ ಬಗ್ಗಿಸ್ಕೊಂಡು ಹಾಕ್ತಾಯಿದ್ದೀನಿ ನೀರು. ಅದು ನೋಡಿ, ನೋಡ್ತಾ ಇರ್ಬೋದು ನೀವು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಆವಾಗ ಫಿಲ್ಟ್ರ್ ಮಾಡಿದ್ದೆ ಒಂದು ಡಬ್ಬ, ಇದೇನಪ್ಪ ಇದು ಹಾಕ್ತಿರೋದೇ ಒಂದು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದಕ್ಕೆ ನೋಡಿ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು, ಅದನ್ನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಗಿಡಗಳಿಗೂ ಹಾಕೋಬೋದು, ಹೂವಿನ ಗಿಡ, ಹಣ್ಣಿನ ಗಿಡ, ತರಕಾರಿ ಗಿಡ, ಪ್ರತಿಯೊಂದು ಗಿಡಕ್ಕೂ ಹಾಕೋಬೋದು. ಇನ್ನು ಕ್ಯಾರೆಟ್ ಉಳಿದಿರುತ್ತೆ ನೋಡಿ, ನಾವು ಫಿಲ್ಟ್ರ್ ಮಾಡ್ಕೊಂಡಿದ್ವಲ್ಲ ನೀರು, ಅದರಲ್ಲಿ ಕ್ಯಾರೆಟ್ ಉಳಿದಿರುತ್ತೆ ನೋಡಿ. ಅದನ್ನೇನು ಮಾಡಬೇಕು? ವೇಸ್ಟ್ ಮಾಡಬಾರ್ದು ಅದನ್ನು. ಅದನ್ನು ನಾವು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ನಾವು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಬಬೇಕು.
ಈ ಹಣ್ಣಿನ ಗಿಡಗಳಲ್ಲಿ ದೊಡ್ಡದಾಗಿ ಹಣ್ಣು ಬಿಡಬೇಕು ಮತ್ತು ಜಾಸ್ತಿ ಸ್ವೀಟ್ ಇರಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಆ ಹಣ್ಣಿನ ಗಿಡಗಳಿಗೆ ಪೊಟ್ಯಾಷಿಯಮ್ನ ಅಗತ್ಯ ಇರುತ್ತೆ. ಅದಕ್ಕೋಸ್ಕರ ಈ ಕ್ಯಾರೆಟ್ ಫರ್ಟಿಲೈಸರ್ನ ಹಾಕಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಕ್ಯಾರೆಟ್ನಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇರೋದ್ರಿಂದ ಇದನ್ನು ಗಿಡಗಳಿಗೆ ಕೊಟ್ಟರೆ ಬಹಳ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಇವಾಗ ನಾನು ರುಬ್ಕೊಂಡು ತಗೊಬಂದಿದ್ದೀನಿ. ರುಬ್ಬ ಆದಮೇಲೆ ನಾವು 2 ಲೀಟ್ರ್ ನೀರು ತಗೊಂಡು ಆ ನೀರಿಗೆ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಗಿಡಗಳಿಗೆ ಕೊಡಬೇಕು. ಈ ಫರ್ಟಿಲೈಸರ್ನ 10 ದಿನಕ್ಕೊಮ್ಮೆ ಹಾಕಬೇಕು ಗಿಡಗಳಿಗೆ. ಕೀಟಗಳನ್ನು ಕಡಿಮೆ ಮಾಡುತ್ತೆ ಮತ್ತು ಗಿಡಗಳು ಸಹ ಹೆಲ್ದಿಯಾಗಿ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು 10 ದಿನಕ್ಕೊಮ್ಮೆ ನೀವು ಹಾಕಿ ನೋಡಿ, ಆಮೇಲೆ ನೀವೇ ನೋಡಿ magic, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಇದನ್ನು ಗಿಡಗಳಿಗೆ ಮಾತ್ರ ಹಾಕಬೇಕು, ಬೇರ್ಗೆ ಸ್ಪ್ರೇ ಎಲ್ಲ ಮಾಡೋ ಹಂಗಿಲ್ಲ ಇದು. ನೋಡಿ, ನಾನು ರುಬ್ಬಿದ್ನಲ್ಲ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನೋಡಿ ನಾನು ಹೂವಿನ ಗಿಡಗಳಿಗೆ ಕೊಡ್ತಾಯಿದ್ದೀನಿ. ನೀವು ಹಣ್ಣಿನ ಗಿಡ, ತರಕಾರಿ ಗಿಡ, ಪ್ರತಿಯೊಂದು ಗಿಡಕ್ಕೂ ಕೊಟ್ಕೋಬೋದು. ಇದೇ ಗಿಡ ಅಂತ ಏನೂ ಇಲ್ಲ, ಎಲ್ಲ ಗಿಡಗಳಿಗೂ ಕೊಡ್ಬೋದು. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.